ಹಲೋ ಫ್ರೆಂಡ್ಸ್, ಇವತ್ತು ನಾನು PEN DRIVE ಯಾವ ಥರ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಸೊ PEN DRIVE ಹಾಕೋದಕ್ಕೆ ಮೊದಲು ಸೊ ಕಂಪ್ಯೂಟರ್ ಬಗ್ಗೆ ನಮಗೆ ಒಂದು ಸ್ವಲ್ಪ ನಾಲೆಡ್ಜ್ ಇರಬೇಕು. ಫಾರ್ ಎಕ್ಸಾಂಪಲ್, ಸೊ ಇಲ್ಲಿ ಸಿ this P C ಅಂತ ಬರ್ತದೆ ಇಲ್ಲಿ. ಸೊ ಇಲ್ಲಿ ಬರಲಿಲ್ಲ ಅಂತಾರೆ ಇಲ್ಲಿ ಹೋಗಿ ಸರ್ಚಲ್ಲಿ this P C ಅಂತ ಹುಡುಕ್ಬೋದು. This P ಸಿನಲ್ಲಿ ಯಾವ್ಯಾವ ಇದು ಸಿ ಡ್ರೈವು ಮತ್ತು ಡಿ ಡಿ ಡ್ರೈವ್ ಎಲ್ಲ ತೋರಿಸುತ್ತೆ. This P ಸಿನ ಇಲ್ಲಿಂದನೂ ಹೋಗ್ಬೋದು, ಅಥವಾ ಅದನ್ನು ನಾವು ರೈಟ್ ಕ್ಲಿಕ್ ಮಾಡಿ ಪಿನ್ ಟು ಸ್ಟಾರ್ಟ್ ಅಥವಾ ಪಿನ್ ಟು ಟಾಸ್ಕ್ ಬಾರ್ ಅಂತ ಅನ್ ಪಿನ್ ಟು ಟಾಸ್ಕ್ ಬಾರ್ ಅಂತ ಹಾಕ್ಕೊಂಡ್ರೆ ಅದು ಇಲ್ಲೂ ಕೂಡ ಬರುತ್ತೆ. ಸೊ ಈಗಾಗಲೇ ಪಿನ್ ಆಗಿರೋದ್ರಿಂದ ಅನ್ಪಿನ್ ಅಂತ ಬರ್ತದೆ. ಅನ್ಪಿನ್ ಅಂತ ಮಾಡಿದ್ರೆ ಹೊರಟೋಗುತ್ತೆ. ಮತ್ತೆ ರೈಟ್ ಕ್ಲಿಕ್ ಮಾಡಿ pin to sorry pin to task bar ಅಂತ ಹಾಕೊಂಡ್ರೆ ಪಿನ್ ಟು ಇದು ಬರುತ್ತೆ. ಸೊ ನಾವು ಇದರ ಯಾವುದಕ್ಕಾದರೂ ಹೋಗಿ ನಾವು ಇದನ್ನು ಓಪನ್ ಮಾಡ ಇದು ಸೆಲೆಕ್ಟ್ ಮಾಡಿದ್ರೆ ನೋಡಿ, ಇದು ಸಿ ಡ್ರೈವ್ ಅಂತ ಇರುತ್ತೆ. ಇದರಲ್ಲಿ ಓ ಎಸ್ ಇರುತ್ತೆ. So O S operating system, ಇದ್ರ O operating system Windows ten ಆಗಿರ್ತದೆ. ಸೊ ಮತ್ತು ಲೋಕಲ್ ಡಿಸ್ಕ್ ಡಿ ಅಂತ ಇರ್ತದೆ. ಸೊ ನಮಗೆ ಸಿ ಡ್ರೈವ್ನಲ್ಲಿ ಜಾಸ್ತಿ ಐಟಮ್ಸ್ ಇಡಬಾರ್ದು ಅಂತ ನಾವು ರೆಕಮೆಂಡ್ ಮಾಡ್ತೀವಿ. ಯಾತಕ್ಕೆ ಅಂದರೆ ಜಾಸ್ತಿ ಐಟಮ್ಸ್ ಇಟ್ಟಷ್ಟು ಇದ್ರ ಇದ್ರದ್ದು ಜಾಸ್ತಿ ಮೆಮೊರಿ ಆಗುತ್ತೆ, ಓವರ್ಲೋಡ್ ಆಗುತ್ತೆ, ಮತ್ತು ಕಂಪ್ಯೂಟ್ರ್ ಅಥವಾ ಸಿಸ್ಟಮ್ ಅಥವಾ ಪಿ ಸಿ ಸ್ಲೋ ಆಗುತ್ತೆ ಅನ್ನೋದು ನಮ್ಮ ಇದು ನಮ್ಮ ವಾದ. ಸೊ ಹೀಗಾಗಿ ನಾವೇನು ಮಾಡ್ತೀವಿ, ಎನಿ ಐಟಮ್ಸ್ನ ನಾವು ಲೋಕಲ್ ಡಿಸ್ಕ್ ಡಿನಲ್ಲಿ ಇಟ್ಕೊಳ್ಳೋದು ಬೆಸ್ಟ್. ಏಕೆಂದರೆ ಸಿ ಡ್ರೈವ್ನ ಓ ಎಸ್ ಇರುತ್ತೆ, ಡಿ ಡ್ರೈವ್ನ ನಾವು ನಮ್ಮ ಪರ್ಸನಲ್ ಯೂಸ್ಗೆ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿದ್ರೆ ನಿಮಗೆ ಇಷ್ಟೆಲ್ಲ ಡೆಸ್ಕ್ಟಾಪ್ ಐಟಮ್ಸ್ ಅಂತ ಕರಿತೀವಿ. ಡೆಸ್ಕ್ಟಾಪ್ ಐಟಮ್ಸ್ ನೋಡಿ, ಇದನ್ನು ಫೋಲ್ಡರ್ ಅಂತ ಕರಿತೀವಿ, ಇದನ್ನು ಫೈಲ್ಗಳು, ಎಮ್ ಎಸ್ ವರ್ಡ್ ಫೈಲ್ಗಳು ಅಂತ ಕರಿತೀವಿ ಆ್ಯಕ್ಚುಲಿ ಈ ಥರ. ಮತ್ತು ಇದನ್ನು ನಾವು ಪ್ರೋಗ್ರಾಮ್ ಶಾರ್ಟ್ಕಟ್ ಅಂತ ಕರಿತೀವಿ. ಮತ್ತು ಇವನ್ನ ರೀ ರೀಸೈಕಲ್ ಬಿನ್ನ ಡೆಸ್ಕ್ಟಾಪ್ ಐಕಾನ್ಸ್ ಅಂತ ಕರಿತೀವಿ. ಸೊ ಇಷ್ಟನ್ನು ನಾವು ಇಲ್ಲೇ ಸೇವ್ ಮಾಡಿದ್ದೀವಿ. ಸೊ ಆ್ಯಕ್ಚುಲಾಗಿ ಇವನ್ನೆಲ್ಲ ಇಲ್ಲಿ ಆದಷ್ಟು ಜಾಸ್ತಿ ಇಡಬಾರ್ದಂತ ನಾವು ರೆಕಮೆಂಡ್ ಮಾಡ್ತೀವಿ. ಯಾತಕ್ಕೆ ಅಂತ ಅಂದರೆ ಇದೆಲ್ಲ it is connected to C drive, C drive connection ಇದೆ. ಹಾಗಾಗಿ ಸಿ ಡ್ರೈವ್ಗೆ ಇದು ಲೋಡ್ ಬೀಳುತ್ತೆ. ಸೊ ನಮಗೆ ಸಿಸ್ಟಮ್ ಅಥವಾ ಕಂಪ್ಯೂಟ್ರ್ ಅಥವಾ ಪಿ ಸಿ ಫಾಸ್ಟಾಗಿ ರನ್ ಆಗಬೇಕು ಅಂತ ಅಂದರೆ ನಾವು ಇದನ್ನು ಡಿ ಡ್ರೈವ್ಗೆ ಕಾಪಿ ಮಾಡಿ ಪೇಸ್ಟ್ ಮಾಡ್ಬೋದು ಅಥವಾ ಕಟ್ ಮಾಡಿ ಪೇಸ್ಟ್ ಮಾಡ್ಬೋದು. ಇದನ್ನು ಆದಷ್ಟು ಕಡಿಮೆ ಯೂಸ್ ಮಾಡಬೇಕು. ನಮಗೆ ಕನ್ವೀನಿಯೆಂಟ್ ಆಗಲಿ ಅಂದ್ಬಿಟ್ಟು ಈ ಥರ ನಾವು ಯೂಸ್ ಮಾಡ್ತಿದ್ದೀವಿ. ನೀವು ಏನಾದರೂ ನೀವು ಕಂಪ್ಯೂಟ್ರ್ ತೊಗೊಂಡ್ರೆ ಅಥವಾ ಲ್ಯಾಪ್ಟಾಪ್ ತೊಗೊಂಡ್ರೆ ಡೆಸ್ಕ್ಟಾಪ್ ಮೇಲೆ ಜಾಸ್ತಿ ಐಟಮ್ಸ್ ಇಡೋಕ್ಕೆ ಹೋಗ್ಬೇಡಿ, ಅದು ನಿಮ್ಮ ಸಿಸ್ಟಮ್ನ ಸ್ಲೋ ಮಾಡುತ್ತೆ. ಸೊ ಇದಾದಮೇಲೆ ನೋಡಿ, ನೆಕ್ಸ್ಟು ಈಗ ನಾನು PEN DRIVE ಅಂತ ಕರಿತೀವಿ. PEN DRIVE ಅಂತ ಅಂದರೆ ಈ ಥರ ಒಂದು small storage device, pen drive pen drive ಅಂತ ಇದು ಮಾಡಿದ್ರೆ ನೋಡಿ, ಇದನ್ನು ನಾವು PEN DRIVE ಅಂತ ಕರಿತೀವಿ. ನೋಡಿ ನೋಡಿ ಇದನ್ನು PEN DRIVE ಅಂತ ಕರಿತೀವಿ. ಸೊ ಇದು ಇದನ್ನು ನಾವು ಯಾತಕ್ಕೆ ಬಳಸ್ತೀವಿ ಅಂತಂದರೆ ಡಾಟಾ ಸೇವ್ ಮಾಡೋದಕ್ಕೆ, ಸ್ಟೋರೇಜ್ ಮಾಡೋದಕ್ಕೆ ಬಳಸ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಮ್ಮದು ನಂದು ರೆಸ್ಯೂಮ್ ಇದೆ ಅಂತ ಅಂದ್ಕೊಳ್ಳಿ. ಸೊ ರೆಸ್ಯೂಮ್ನ ನಾನು ಪೆನ್ ಡ್ರೈವಲ್ಲಿ ಒಂದು ಕಾಪಿ ಇಡ್ತೀನಿ, ಇಮೇಲಲ್ಲಿ ಒಂದು ಕಾಪಿ ಇಡ್ತೀನಿ, ಸೊ ಮತ್ತು ಈಗ ನನ್ನ ಮೊಬೈಲಲ್ಲಿ ಒಂದು ಕಾಪಿ ಇಟ್ಟಿರ್ತೀನಿ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ, ನಾನು I can pen ಡ್ರೈವಲ್ಲಿ ಇಟ್ಟಿದ್ರೆ PEN DRIVE use ಮಾಡಿಕೊಂಡು ಬೇರೆ ಕಂಪ್ಯೂಟ್ರಿಗೆ ಅಥವಾ ಬ್ರೌಸಿಂಗ್ ಸೆಂಟ್ರಿಗೆ ಹೋದರೆ ಅದನ್ನು ಕನೆಕ್ಟ್ ಮಾಡಿ ಅದರಿಂದ ನಾನು ಪ್ರಿಂಟೌಟ್ ತೊಗೋಬೋದು. ಈಗ ಫಾರ್ ಎಕ್ಸಾಂಪಲ್, ಈಗ ನಾನು ಯಾವುದೋ ಒಂದು ನಾನು ಸುಮ್ ಸುಮ್ಮನೆ ಎಕ್ಸಾಂಪಲ್ ಕೊಟ್ಟಿದ್ದು ರೆಸ್ಯೂಮ್ ಅಂತ. ಈಗ ನನ್ನ ಹತ್ರ ಕೆಲವೊಂದು ಐಟಮ್ಸ್ ಇದ್ದಾವೆ, ಕೆಲವೊಂದು ಡಾಕ್ಯುಮೆಂಟ್ಸ್ ಇದ್ದಾವೆ, ಅವನ್ನ ಪೆನ್ ಡ್ರೈವ್ಗೆ ನಾನು ಹಾಕ್ಕೊಂಡಿದ್ದೀನಿ ಮತ್ತು ನಾನು ಬೇಕಾದಾಗ ಯೂಸ್ ಮಾಡ್ಕೊತೀನಿ ಅದನ್ನು. ಸೊ ಫಾರ್ ಎಕ್ಸಾಂಪಲ್, ಈಗ ಪೆನ್ ಡ್ರೈವುನ ಯಾವ ಥರ ಯೂಸ್ ಮಾಡೋದು ಅಂತಂದರೆ, ನಮಗೆ pen drive U S B port ಅಂತ ನಮ್ಮ ಕಂಪ್ಯೂಟ್ರಲ್ಲಿ ಇದೆ. ಅದನ್ನು ಕಂಪ್ಯೂಟ್ರನ್ನ ಕರೆಕ್ಟಾಗಿ ನೋಡಿದ್ರೆ ಯು ಎಸ್ ಬಿ ಪೋರ್ಟ್ ಅಂತ, ಯು ಎಸ್ ಬಿ ಪೋರ್ಟ್ ನೋಡಿ, ಈ ಥರದ ಪೋರ್ಟ್ಗಳು ನಿಮಗೆ ಸಿಗ್ತವೆ. ಲ್ಯಾಪ್ಟಾಪಲ್ಲಿ ಈ ಥರ ಸಿಗ್ತವೆ, ಡೆಸ್ಕ್ಟಾಪಲ್ಲಿ ನೋಡಿ ಡೆಸ್ಕ್ಟಾಪಲ್ಲಿ ಈ ಥರ ಪೋರ್ಟ್ಸ್ ಸಿಗ್ತವೆ. ಈ ಥರ ಫ್ರಂಟಲ್ಲೂ ಇರ್ತವೆ ಮತ್ತು ಬ್ಯಾಕ್ ಸೈಡು ಇರ್ತವೆ. ನೋಡಿ, ಬ್ಯಾಕ್ ಸೈಡು ಇರ್ತವೆ. ಇವೆಲ್ಲ ಯು ಎಸ್ ಬಿ ಪೋರ್ಟ್. ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ. ಈ ನೋಡಿ, ಈ ಇದರಲ್ಲಿ ಇದು ಯು ಎಸ್ ಬಿ ಪೋರ್ಟು, ಇದು PEN DRIVE ಥರ, PEN DRIVE PEN DRIVE ಥರನೇ ಇರ್ಬೋದು. ನಾವು PEN DRIVE ಪೆನ್ ಡ್ರೈವಿಗೂ ಅದೇ ಥರ ಡಿ ಇದು ಪೋರ್ಟ್ಸ್ ಇರ್ತವೆ. ಮತ್ತು ಇನ್ನೊಂದು ಬೇರೆ ಬೇರೆ ಈಗ ಇದಕ್ಕೂ ಕೂಡ ಯಾವುದು ಮೌಸ್ ಮತ್ತು ಕೀಬೋರ್ಡ್ಗೆ ಇದೇ ಥರ ಇದಿರುತ್ತೆ, ಯು ಎಸ್ ಬಿ ಟೈಪ್ ಅಂತ ಕರಿತೀವಿ. ಈಗ ನಾನು ಹಾಕ್ತಾಯಿದ್ದೀನಿ, ನೋಡೋಣ. ಸೊ ನಾನು ಹಾಕ್ತಾಯಿದ್ದೀನಿ ಯು ಎಸ್ ಬಿ ಇದಕ್ಕೆ. ಜನರಲಾಗಿ ನಮ್ಮ ಆಫೀಸಲ್ಲಿರೋ ಯು ಎಸ್ ಬಿ ಪೋರ್ಟ್ಗೆ ಒಂದು ಆರು ಯು ಎಸ್ ಬಿ ಪೋರ್ಟ್ ಇರ್ತವೆ, ಬೇಕಿದ್ರೆ ನೀವು ಅಬ್ಸರ್ವ್ ಮಾಡ್ಬೋದು. ಅದು ಜನರಲಾಗಿ ನಾವು ಇದು ಇಯರ್ಫೋನ್ ಅಥವಾ ಸ್ಪೀಕರ್ ಯೂಸ್ ಮಾಡ್ತೀವಲ್ಲ, ಅದ್ರ ಪಕ್ಕ ಇರ್ತದೆ ನೋಡಿ, ಹಿಂದ್ಗಡೆ ಅಥವಾ ಮುಂದ್ಗಡೆ. ಸೊ ನಾನೀಗ ಹಾಕ್ತಾಯಿದ್ದೀನಿ, ಅದು ಸೇಮ್ ಇದೇ ಥರ ಇದೇ ಥರ ನಾನು ಅಲ್ಲಿ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಸೊ ಇನ್ಸರ್ಟ್ ಮಾಡಿದ ತಕ್ಷಣ ನಾನು ಈ ಡಾಟಾ ಎಲ್ಲಿ ಬರುತ್ತೆ ಅಂತ ಅಂದರೆ this P ಸಿಗೆ ಹೋಗಿ ನೋಡಿ, ಉಬುಂಟು ಅಂತ ನೇಮ್ ಕೊಟ್ಟಿದ್ದೀನಿ, ಇಲ್ಲಿ ಬರುತ್ತೆ. ಇದು ನನ್ನ ಯು ಎಸ್ ಬಿ ಡ್ರೈವ್ ಅಥವಾ ಪೆನ್ ಡ್ರೈವ್ನ ಲೊಕೇಶನ್ನು. ಇದು ಸಿ ಡ್ರೈವು, ಇದು ಲೋಕಲ್ ಡಿಸ್ಕ್ ಡಿ. ನೋಡಿ, ಇದನ್ನು one seventy two G B ನಾನು ಕೊಟ್ಟಿದ್ದೀನಿ ಸಿ ಡ್ರೈವ್ಗೆ. Two ninety two G B ಅದು ಇನ್ನೊಂದು ಲೋಕಲ್ ಡಿಸ್ಕ್ ಡಿ ಕೊಟ್ಟಿದ್ದೀನಿ. ಮತ್ತು ಇದು ತುಂಬ ಯಾವಾಗಲೂ ಪೆನ್ ಡ್ರೈವ್ಗಳು ಕಡಿಮೆ ಇರ್ತವೆ. For example thirty two G B ಅಥವಾ ಸಿಕ್ಸ್ಟಿ ಫೋರ್ ಜಿ ಬಿ ಅಂತ. ಕೆಲವೊಂದು ಹಾರ್ಡ್ ಡಿಸ್ಕ್ ಅಂತ ಇರ್ತವೆ, ಎಕ್ಸ್ಟರ್ನಲ್ ಹಾರ್ಡ್ ಡಿಸ್ಕ್ ಅಂತ ಇರ್ತವೆ, ಅವು one T B two T B ಅಂತೆಲ್ಲ ಇರ್ತವೆ. ಸೊ ಅವು ನಮ್ಮ ಹತ್ರ ಇದ್ದಾವೆ. ಸೊ ಈಗ ಉಬುಂಟುನ ನಾವು ಸೆಲೆಕ್ಟ್ ಮಾಡಿ ರೈಟ್ ಕ್ಲಿಕ್ ಮಾಡಿ ಓಪನ್ ಮಾಡ್ತೀವಿ. ನೋಡಿ, ಸುಮಾರು ಐಟಮ್ಸ್ ಇದ್ದಾವೆ ಇಲ್ಲಿ, ಸುಮಾರು ಐಟಮ್ಸ್ ಇದ್ದಾವೆ. ಈಗ ನಾವು ಯಾವುದೋ ಒಂದು ಯಾವುದೋ ಪ್ರಿಯಾ ಪ್ರಾಜೆಕ್ಟ್ ಅಂತ ಇದೆ. ಸೊ ಇಲ್ಲಿ ಓಪನ್ ಮಾಡ್ತೀನಿ, ನೋಡೋಣ ಯಾವ ಥರ ಇದೆ ಅಂತ. ಸೊ ಸೊ ನೋಡಿ, ಯಾವುದೋ ಒಂದು ಯಾವುದೋ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಇದು. ನಾನು ಯು ಎಸ್ ಬಿ ಪೋರ್ಟ್ ಅವ್ರಿಗೆ ಕೊಟ್ಟು, ಯು ಎಸ್ ಬಿ ಡಿವೈಸ್ ಅಂದರೆ PEN DRIVE ಕೊಟ್ಟಿದ್ದೆ, ಅವರು ಇದನ್ನು ಕಾಪಿ ಮಾಡಿ ಇಲ್ಲಿ ಹಾಕ್ಕೊಂಡಿದ್ದಾರೆ. ಅವರು ಇದನ್ನು ಈಗ ನಾನು ಯು ಎಸ್ ಬಿ ಪೋರ್ಟನ್ನು ಇಲ್ಲಿಗೆ ಹಾಕಿದಾಗ ಅದು ಓಪನ್ ಆಯಿತು. ಇಲ್ಲಿಂದ ಡೈರೆಕ್ಟಾಗಿ ಬೇಕಾದ್ರೆ ನಾನು ಪ್ರಿಂಟ್ ಕೊಡ್ಬೋದು ಈ ಇದು ಪ್ರಾಜೆಕ್ಟ್ ರಿಪೋರ್ಟ್ನ, ಅಥವಾ ಅದನ್ನು ಕಾಪಿ ಮಾಡಿ ಪೇಸ್ಟ್ ಮಾಡ್ಕೋಬೋದು ನನ್ನ ಡೆಸ್ಕ್ಟಾಪ್ಗೆ. ಯಾವ ಥರ ಇದು ರೈಟ್ ಕ್ಲಿಕ್ ಮಾಡಿ ಕಾಪಿ ಮಾಡಿ ನಾನು ಇಲ್ಲಿಗೆ ರೈಟ್ ಕ್ಲಿಕ್ ಮಾಡಿ ಪೇಸ್ಟ್ ಮಾಡ್ಬೋದು, ಅಥವಾ ಕಂಟ್ರೋಲ್ ಸಿ ಮತ್ತು ಕಂಟ್ರೋಲ್ ವಿ ಮಾಡ್ಬೋದು. ಈಗ ನೋಡಿ, ನಮ್ಮ ಹತ್ರ ಈಗ ಇಲ್ಲೊಂದು ನೋಡಿ, ಇಲ್ಲೊಂದು ಕಾಪಿ ಇದೆ, ಮತ್ತು ಅದನ್ನೇ ನಾನು ಕಾಪಿ ಮಾಡಿ ಪೇಸ್ಟ್ ಮಾಡಿ ಇಲ್ಲೊಂದು ಹಾಕಿದ್ದೀನಿ. ಸೊ ಈಗ ನಾನು PEN DRIVE ತೆಗಿಬೇಕಂದ್ರೆ ವಾಪಸ್ಸು ನಾನು ಇಲ್ಲೋಗಿ ಯು ಎಸ್ ಬಿ ಪೋರ್ಟ್ ಈ ಥರ ಬರ್ತದೆ. ರೈಟ್ ಕ್ಲಿಕ್ ಮಾಡಿ ಎಜೆಕ್ಟ್ ಕ್ರೂಸರ್ ಬ್ಲೇಡ್ ಅಂತ ಕೊಡ್ತೀನಿ, ಅದು ಈಗ ಎಜೆಕ್ಟ್ ಆಗುತ್ತೆ. ಸೊ ಈಗ ಮತ್ತೆ ನಾನು this P ಸಿಗೆ ಹೋದರೆ ಇಲ್ಲಿ ಅದು ಬರಲ್ಲ. ಸೊ ಅದು ಡಿಸಪಿಯರ್ ಆಗುತ್ತೆ. ಈಗ ನಾವು ಸೇಫಾಗಿ ರಿಮೂವ್ ಮಾಡ್ಬೋದು ಇದನ್ನು.
ಓಕೆ, ಸೇಫಾಗಿ ರಿಮೂವ್ ಮಾಡಿ ನಾವು ಬೇಕಿದ್ರೆ ಇದನ್ನು ಪ್ರಿಂಟೌಟ್ ಅಥವಾ ನಮ್ಗೆ ಏನು ಡಾಟಾ ಬೇಕು ಅದನ್ನು ಒಂದು ಕಡೆಯಿಂದ ಒಂದು ಕಡೆಗೆ ಟ್ರಾನ್ಸ್ಫರ್ ಮಾಡ್ಬೋದು. ಈ ಥರ ನಾವು ಯು ಎಸ್ ಬಿ ಪೋರ್ಟ್ನ ಯೂಸ್ ಮಾಡ್ಬೋದು. So U S B port ನೋಡೋದಕ್ಕೆ ತುಂಬ ಸಿಂಪಲ್ ಆಗಿದೆ, ಬಟ್ ಆದರೆ ಇದ್ರ ಯೂಸು ತುಂಬಾ ಇದೆ. ಸೊ ಇದರಲ್ಲಿ ಜನರಲಾಗಿ ನಾವು ಕೆಲವೊಂದು ಯು ಎಸ್ ಬಿ ಡ್ರೈವ್ ಅಂದರೆ ಈ ಪೆನ್ ಡ್ರೈವ್ಗಳನ್ನ ಜಾಸ್ತಿ ಅಲೋ ಮಾಡಲ್ಲ. ಕಾರಣ ಯಾಕೆ ಅಂದರೆ ಅದರಲ್ಲಿ ವೈರಸ್ ಅಟ್ಯಾಕ್ ಆಗುತ್ತೆ ಅಂತ. ಸೊ ಆದಷ್ಟು ನಾವು ಆ ವೈರಸ್ನ ಅದೇ ಫಾರ್ಮ್ಯಾಟ್ ಮಾಡ್ತೀವಿ ಜನರಲಾಗಿ. ಸೊ ಅಥವಾ ಚೆನ್ನಾಗಿರೋ ಯು ಎಸ್ ಬಿ ಪೋರ್ಟ್ನ ಹಾಕ್ತೀವಿ ಜನರಲಾಗಿ, ಆಯಿತಾ? ಸೊ ಈ ಥರ ನಾವು ಇದು ಮಾಡ್ತೀವಿ. ಓಕೆ.